ಬನ್ನಿ, ಇವತ್ತು ಎಮಿಲಿ ಆಸ್ಟಿನ್ ಅವರ ಸ್ಮಾರ್ಟರ್ ಪುಸ್ತಕದ ಪ್ರಮುಖ ಐಡಿಯಾಗಳ ಬಗ್ಗೆ ಮಾತಾಡೋಣ. ಇವತ್ತಿನ ದಿನಗಳಲ್ಲಿ ಸುಮ್ಮನೆ ಬ್ಯುಸಿಯಾಗಿ ಇರೋದಕ್ಕೂ ನಿಜವಾಗಲೂ ಪ್ರೊಡಕ್ಟಿವ್ ಆಗಿ ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾದ್ರೆ ಸದಾ ಸುಸ್ತಾಗೋ ಹಾಗೆ ಕೆಲಸ ಮಾಡೋದನ್ನ ಬಿಟ್ಟು ಚುರುಕಾಗಿ ಕೆಲಸ ಮಾಡೋದು ಹೇಗೆ ಅಂತ ನೋಡೋಣ. ಸರಿ, ಮೊದಲಿಗೆ ಈ ಒಂದು ಪ್ರಶ್ನೆಯನ್ನ ನಾವೇ ನಮ್ಗೆ ಕೇಳ್ಕೊಳ್ಳೋಣ. ನಾವೆಲ್ಲರೂ ದಿನವಿಡೀ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತೀವಿ ಅಲ್ವಾ? ಆದ್ರೆ ಈ ಓಡಾಟದಿಂದ ನಿಜವಾಗ್ಲೂ ಏನಾದರೂ ಸಾಧನೆ ಆಗ್ತಿದೆಯಾ, ಅಥವಾ ಸುಮ್ಮನೆ ಒಂದೇ ಜಾಗದಲ್ಲಿ ಓಡ್ತಾ ಇದೀವಾ? ಈ ಒಂದು ಪ್ರಶ್ನೆಯಲ್ಲೇ ಇಡೀ ಪುಸ್ತಕದ ಸಾರ ಅಡಗಿದೆ. ಹಾಗಾದ್ರೆ ಮೊದಲಿಗೆ ಈ ಬಿಸ್ನೆಸ್ ಅಥವಾ ಕಾರ್ಯನಿರತತೆ ಅನ್ನೋ ಒಂದು ದೊಡ್ಡ ಭ್ರಮೆ ಬಗ್ಗೆ ಮಾತಾಡೋಣ. ನಮ್ಮ ಸಮಾಜ ನಮ್ಮ ತಲೆಯಲ್ಲಿ ಒಂದು ವಿಷಯವನ್ನ ತುಂಬಿಬಿಟ್ಟಿದೆ. ಸದಾ ಏನಾದ್ರೂ ಒಂದು ಮಾಡ್ತಾ ಇದ್ರೆ ಮಾತ್ರ ನಾವು ಯಶಸ್ವಿ ಅಂತ. ಇದೊಂದು ರೀತಿಯ ಬಲೆ. ಇದರಲ್ಲಿ ನಾವು ಹೇಗೆ ಸಿಕ್ಕಿ ಹಾಕೊಂಡಿದ್ದೀವಿ ಅಂತ ನೋಡೋಣ ಬನ್ನಿ. ನೋಡಿ, ಇದು ನಾವೆಲ್ಲರೂ ಮಾಡುವ ಕೆಲವು ಸಾಮಾನ್ಯ ತಪ್ಪುಗಳ ಲಿಸ್ಟ್. ಬ್ಯುಸಿಯಾಗಿರೋದನ್ನೇ ಸಾಧನೆ ಅಂದ್ಕೊಂಡು ಸುಮ್ಮನೆ ಸುಸ್ತಾಗೋದು. ಒಂದೇ ಸಾರಿ ಹತ್ತು ಕೆಲಸ ತಲೆ ಮೇಲೆ ಹಾಕೊಂಡು ಯಾವುದೂ ಪೂರ್ತಿಯಾಗದೆ ಬರ್ನೌಟ್ ಆಗೋದು. ಆದರೆ ಒಳ್ಳೆ ವಿಷಯ ಏನಂದ್ರೆ, ಸ್ಮಾರ್ಟರ್ ಪುಸ್ತಕ ಈ ಪ್ರತಿಯೊಂದು ಸಮಸ್ಯೆಗೆ ಒಂದು ಸ್ಪಷ್ಟವಾದ, ಸರಳವಾದ ಪರಿಹಾರ ಕೊಡುತ್ತೆ. ಬರೀ ಬ್ಯುಸಿಯಾಗಿರೋ ಸಾಧನೆ ಅಲ್ಲ ಅನ್ನೋ ಭ್ರಮೆಯನ್ನ ಒಡೆಯೋದ್ರಿಂದ ಹಿಡಿದು ನಮ್ಮ ಶಕ್ತಿಯನ್ನ ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋ ತನಕ. ಸರಿ, ಪ್ರಾಬ್ಲಮ್ ಏನು ಅಂತ ಗೊತ್ತಾಯಿತು. ಹಾಗಾದ್ರೆ ಸೊಲ್ಯೂಷನ್ ಏನು? ಇಲ್ಲಿದೆ ನೋಡಿ ಒಂದು ಮಹತ್ವದ ತಿರುವು. ಅದೇ ಸ್ಮಾರ್ಟರ್. ಹೌದು, ನಾವು ಮಾತಾಡ್ತಿರೋದು ಲೇಖಕಿ ಎಮಿಲಿ ಆಸ್ಟಿನ್ ಅವರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಚ್ಚ ಹೊಸ ಪುಸ್ತಕದ ಬಗ್ಗೆ. ಇದು ಬರೀ ಒಂದು ಪುಸ್ತಕ ಅಲ್ಲ, ಇದು ನಮ್ಮ ಕೆಲಸ ಮಾಡುವ ವಿಧಾನವನ್ನೇ ಬದಲಾಯಿಸುವ ಒಂದು ಹೊಸ ಫ್ರೇಮ್ ವರ್ಕ್ ಅಂತ ಹೇಳ್ಬೋದು. The Sunday time style ಪತ್ರಿಕೆ ಹೇಳಿದ ಈ ಮಾತನ್ನು ಗಮನಿಸಿ: ಕೆಲಸ ಮಾಡುವ ಮಹಿಳೆಯರಿಗೊಂದು ಪ್ರಣಾಳಿಕೆ. ಈ ಒಂದೇ ಒಂದು ವಾಕ್ಯ ಈ ಪುಸ್ತಕದ ಶಕ್ತಿ ಮತ್ತು ಇದು ಯಾರಿಗೆ ಹೆಚ್ಚು ಉಪಯೋಗ ಆಗಬಹುದು ಅನ್ನೋದನ್ನ ಎಷ್ಟು ಸ್ಪಷ್ಟವಾಗಿ ಹೇಳುತ್ತಲ್ವಾ? ಹಾಗಾದ್ರೆ ಈ ಪುಸ್ತಕದ ಮೂಲ ಐಡಿಯಾ ಏನು? ತುಂಬಾನೇ ಸಿಂಪಲ್, ಆದರೆ ಬಹಳ ಪವರ್ಫುಲ್. ಸದಾ ಬ್ಯುಸಿಯಾಗಿರೋದೇ ಯಶಸ್ಸು ಅನ್ನೋ ಈ ಸಂಸ್ಕೃತಿ ಇದೆಯಲ್ಲ, ಅದು ವಿಷಕಾರಿ. ನಿಜವಾದ ಪ್ರೊಡಕ್ಟಿವಿಟಿ ಅನ್ನೋದು ಟೈಮ್ ಮ್ಯಾನೇಜ್ಮೆಂಟಿಂದ ಬರೋದಿಲ್ಲ, ಬದಲಿಗೆ ನಮ್ಮ ಅಮೂಲ್ಯವಾದ ಶಕ್ತಿಯನ್ನ, ಅಂದ್ರೆ ಎನರ್ಜಿಯನ್ನ ಕಾಪಾಡಿಕೊಳ್ಳೋದ್ರಿಂದ ಬರುತ್ತೆ. ಇದು ಈಗಿನ ಹಸಲ್ ಕಲ್ಚರ್ಗೆ ನೇರವಾಗಿ ಕೊಟ್ಟಿರೋ ಒಂದು ಪಂಚ್. ಸರಿ, ಥಿಯರಿ ಎಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡೋದು ಹೇಗೆ? ಅದಕ್ಕುತ್ತರ ಇಲ್ಲಿದೆ, ಸ್ಮಾರ್ಟರ್ ಟೂಲ್ ಕಿಟ್ನಲ್ಲಿ. ಪುಸ್ತಕದಲ್ಲಿರೋ ಕೆಲವು ಪ್ರಮುಖ ಪಾಠಗಳಿಲ್ಲಿವೆ ನೋಡಿ. ನಮ್ಮ ಮೈಂಡ್ ಸೆಟ್ ಅನ್ನೇ ಬದಲಾಯಿಸೋದು. ಬೆಳಗ್ಗೆ ಐದು ಗಂಟೆಗೆ ಏಳ್ಬೇಕು ಅನ್ನೋ ಟೆನ್ಷನ್ ಬಿಟ್ಟು ಎಂಟು ಗಂಟೆ ಕ್ಲಬ್ ಸೇರೋದು. ಸಮಯವನ್ನ ಲೆಕ್ಕ ಹಾಕೋ ಬದಲು ನಮ್ಮ ಶಕ್ತಿ ಯಾವಾಗ ಹೆಚ್ಚು, ಯಾವಾಗ ಕಮ್ಮಿ ಅಂತ ಟ್ರ್ಯಾಕ್ ಮಾಡೋದು. ಒಂದೇ ಸಲ ಒಂದೇ ಕೆಲಸದ ಮೇಲೆ ಫೋಕಸ್ ಮಾಡೋದು. ಇವೆಲ್ಲ ಗೇಮ್ ಚೇಂಜರ್ಸ್. ಈ ಟೂಲ್ ಕಿಟ್ನಲ್ಲಿ ಒಂದು ಸೂಪರ್ ಕಾನ್ಸೆಪ್ಟ್ ಇದೆ, ಅದೇ ಕಾರ್ಯನಿರತತೆಯ ಡಿಟಾಕ್ಸ್. ಅಂದ್ರೇನು? ಯೋಚನೆ ಮಾಡಿ. ನಮ್ಮ ಫೋನ್ಗೆ ಹೇಗೆ ರೀಸ್ಟಾರ್ಟ್ ಮಾಡ್ತೀವೋ ಹಾಗೇ ನಮ್ಮ ಮೆದುಳಿಗೆ ಒಂದು ರೀಸೆಟ್ ಬಟನ್ ಇದ್ದ ಹಾಗೆ. ಸ್ವಲ್ಪ ಸಮಯದ ಮಟ್ಟಿಗೆ ಅನಗತ್ಯ ನೋಟಿಫಿಕೇಶನ್ಸ್ಗಳು, ಮೀಟಿಂಗ್ಗಳು, ಡಿಜಿಟಲ್ ಗದ್ದಲದಿಂದ ದೂರ ಇದ್ದು ನಮ್ಮ ಗಮನವನ್ನ ಮತ್ತೆ ಮರಳಿ ತರೋದು.
ಹಾಗಾದ್ರೆ ಈ ಡಿಟಾಕ್ಸ್ ಶುರು ಮಾಡೋದು ಹೇಗೆ? ಇಲ್ಲಿದೆ ನೋಡಿ, ಒಂದು ಏಳು ದಿನದ ಸಿಂಪಲ್ ಪ್ಲಾನ್. ಮೊದಲಿಗೆ ಅನಗತ್ಯ ನೋಟಿಫಿಕೇಶನ್ಗಳನ್ನ ಆಫ್ ಮಾಡಿ. ಆಮೇಲೆ ಮುಖ್ಯವಲ್ಲದ ಜವಾಬ್ದಾರಿಗಳಿಂದ ಸ್ವಲ್ಪ ದೂರ ಇರಿ. ಹೊಸ ಕೆಲಸಗಳಿಗೆ ಇಲ್ಲ ಅಂತ ಹೇಳೋದನ್ನ ಕಲೀರಿ. ಕೊನೆಗೆ ಯಾವ ಕೆಲಸ ನಿಜವಾಗ್ಲೂ ರಿಸಲ್ಟ್ ಕೊಡುತ್ತೆ ಅಂತ ಗಮನಿಸಿ. ಇದು ನಮ್ಮ ಪ್ರಯಾರಿಟಿಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಒಂದು ಬೆಸ್ಟ್ ಎಕ್ಸಸೈಸ್. ಇಲ್ಲಿ ಆಗ್ತಿರೋ ಬದಲಾವಣೆ ಇದೆಯಲ್ಲ, ಅದು ಬರೀ ಟೆಕ್ನಿಕ್ ಅಲ್ಲ. ಇದು ನಮ್ಮ ಯೋಚನಾ ಕ್ರಮದಲ್ಲೇ ಆಗ್ತಿರೋ ಒಂದು ದೊಡ್ಡ ಬದಲಾವಣೆ. ಟೈಮ್ ಮ್ಯಾನೇಜ್ಮೆಂಟ್ ದಿನದ ಇಪ್ಪತ್ನಾಲ್ಕು ಗಂಟೆ ಮೇಲೆ ಫೋಕಸ್ ಮಾಡ್ರೆ, ಎನರ್ಜಿ ಮ್ಯಾನೇಜ್ಮೆಂಟ್ ನಮ್ಮ ಗಮನದ ಕ್ವಾಲಿಟಿ ಮೇಲೆ ಫೋಕಸ್ ಮಾಡುತ್ತೆ. ಒಂದು ಕಡೆ ಸಮಯವನ್ನೇ ದೇವರು ಅನ್ಕೊಂಡ್ರೆ, ಇನ್ನೊಂದು ಕಡೆ ನಮ್ಮ ಶಕ್ತಿಯೇ ನಿಜವಾದ ಆಸ್ತಿ ಅಂತ ಅರ್ಥ ಮಾಡ್ಕೊಡೋದು. ಒಂದರಿಂದ ಸುಸ್ತಾಗುತ್ತೆ, ಇನ್ನೊಂದರಿಂದ ದೀರ್ಘಕಾಲ ಯಶಸ್ಸು ಸಿಗುತ್ತೆ. ಓಕೆ, ಯಾವುದೇ ಐಡಿಯಾ ಪರ್ಫೆಕ್ಟ್ ಆಗಿರಲ್ಲ ಅಲ್ವಾ? ಹಾಗಾಗಿ ಒಂದು ರಿಯಾಲಿಟಿ ಚೆಕ್ ಮಾಡೋಣ. ಸ್ಮಾರ್ಟರ್ ಪುಸ್ತಕದ ಪ್ಲಸ್ ಪಾಯಿಂಟ್ಸ್ ಏನು, ಹಾಗೆ ಅದರ ಮಿತಿಗಳೇನು ಅಂತನೂ ನೋಡೋಣ. ಇದರ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ತುಂಬಾ ಕ್ಲಿಯರ್ ಆಗಿದೆ. ಒಂದು ಹತ್ತು ಪಾಠಗಳ ರೋಡ್ ಮ್ಯಾಪ್ ಕೊಡುತ್ತೆ. ಆದರೆ ಕೆಲವು ಮಿತಿಗಳು ಇವೆ. ಅಂದರೆ ತುಂಬಾ ಟಾಕ್ಸಿಕ್ ವರ್ಕ್ ಎನ್ವೈರ್ಮೆಂಟ್ ಇದ್ರೆ ಈ ಸಲಹೆಗಳನ್ನು ಪಾಲಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಜೊತೆಗೆ ಕೆಲವು ವಾದಗಳಿಗೆ ಇನ್ನಷ್ಟು ವೈಜ್ಞಾನಿಕ ಆಧಾರ ಬೇಕಿತ್ತು ಅಂತನೂ ಅನಿಸ್ಬೋದು. ಈ ಸಮತೋಲಿತ ನೋಟ ಸರಿಯಾದ ನಿರೀಕ್ಷೆಗಳನ್ನ ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಸರಿ, ಇಷ್ಟೆಲ್ಲ ಮಾತಾಡಿದ್ವಿ. ಈಗ ಇದನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಬರೀ ಕೇಳಿಬಿಟ್ರೆ ಆಗಲ್ಲ ಅಲ್ವಾ? ಅದಕ್ಕೆ ಇಲ್ಲಿದೆ ಒಂದು ಆಕ್ಷನ್ ಪ್ಲಾನ್. ಇದು ಒಂದೇ ದಿನದಲ್ಲಿ ಆಗೋ ಬದಲಾವಣೆ ಅಲ್ಲ, ಇದೊಂದು ಜರ್ನಿ. ಮೊದಲಿಗೆ ಒಂದು ವಾರ ನಮ್ಮ ಎನರ್ಜಿ ಲೆವೆಲ್ ಹೇಗಿದೆ ಅಂತ ಟ್ರ್ಯಾಕ್ ಮಾಡೋದು. ಆಮೇಲೆ ಒಂದು ಏಳು ದಿನದ ಡೀಟಾಕ್ಸ್ ಮಾಡೋದು. ನಂತರ ನಮ್ಮ ಪ್ರಮುಖ ಕೆಲಸಗಳನ್ನ ನಮ್ಮ ಎನರ್ಜಿ ಪೀಕ್ನಲ್ಲಿ ಇದ್ದಾಗ ಮಾಡೋದು. ಕೊನೆಗೆ ನಮ್ಮ ಗಮನವನ್ನ ಕಾಪಾಡ್ಕೊಳ್ಳೋಕೆ ಸ್ಪಷ್ಟವಾದ ಬೌಂಡ್ರಿಗಳನ್ನ ಹಾಕೋದು. ನೋಡಿ, ಇದನ್ನ ಹೀಗೆ ಹಂತ ಹಂತವಾಗಿ ಮಾಡಿದ್ರೆ ಖಂಡಿತ ಬದಲಾವಣೆ ಸಾಧ್ಯ. ಹಾಗಾದ್ರೆ ಕೊನೆಯದಾಗಿ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ. ಒಂದು ವೇಳೆ ಯಶಸ್ಸು ಅನ್ನೋದು ನಾವು ಎಷ್ಟು ಗಂಟೆ ಕೆಲಸ ಮಾಡ್ತೀವಿ ಅನ್ನೋದ್ರಲ್ಲಿ ಇಲ್ಲ, ಬದಲಿಗೆ ನಮ್ಮಲ್ಲಿರೋ ಶಕ್ತಿಯನ್ನ ನಾವು ಹೇಗೆ ಕಾಪಾಡ್ಕೊಳ್ತೀವಿ ಅನ್ನೋದ್ರಲ್ಲಿದೆ ಅಂದ್ರೆ ನಮ್ಮ ಇಡೀ ಜೀವನದ ದೃಷ್ಟಿಕೋನವೇ ಬದಲಾಗ್ಬೋದು ಅಲ್ವಾ? ಇದ್ರ ಬಗ್ಗೆ ಯೋಚಿಸಿ.